ಬಳಿಕ ಮತ್ತೊಮ್ಮೆ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ದಿವಸ ವ್ಯಯ ಹೆಚ್ಚು. ವೃತ್ತಿ ಸ್ಥಳದಲ್ಲಿ, ಕೆಲಸ ಸ್ಥಳದಲ್ಲಿ ಯಾವುದಕ್ಕೋ ಒಂದು ಇನ್ವೆಸ್ಟು ಅಥವಾ ಇನ್ನೇನೋ ಮಾಡಬೇಕಾದ ಪರಿಸ್ಥಿತಿ ಬರ್ತದೆ, ಯಾರಿಗೂ ಕೊಡಬೇಕಾಗುತ್ತೆ. ಆ ರೀತಿಯಲ್ಲಿ ಹಣ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಇನ್ನು ಈ ದಿವಸ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಈ ದಿವಸ ತೊಡಕಿನ ಫಲ ಸೂಚಿಸ್ತಾ ಇದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಇದೆ, ಅವರಿಂದ ಒಂದು ಸಹಕಾರ ಸಿಗುತ್ತೆ, ಉತ್ತಮವಾದ ಅನುಕೂಲ ಸಿಗುತ್ತೆ. ಇನ್ನು ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಸೂಚಿಸ್ತಾ ಇದೆ. ಈ ರೀತಿಯಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಫಲವನ್ನು ಕಾಣ್ತೀರಾ. ಪ್ರಾರ್ಥನೆಗೆ ಈ ದಿವಸ ನೀವು ಕೂಡ ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ವಿಶೇಷ ಅನುಕೂಲ ಇದೆ. ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ಗುರುದೃಷ್ಟಿ ಇದೆಯಲ್ಲ, ಗುರುವಿಗೆ ಮೌಢ್ಯತೆ ಇಲ್ಲ, ಹೀಗಾಗಿ ಅನುಕೂಲ ಚೆನ್ನಾಗಿದೆ. ಇನ್ನು ಜೊತೆಗೆ ಈ ದಿವಸ ಲಾಭ ಇದೆ. ಚಂದ್ರ ಚೆನ್ನಾಗಿರೋದ್ರಿಂದ ದೈವ ಸಹಾಯದಿಂದ ವಿಶೇಷ ಲಾಭ ಕಾಣ್ತೀರಾ. ನಷ್ಟವೂ ಇದೆ. ಒಂದು ಕಾರಣದಿಂದಾಗಿ ದುಃಖ, ವ್ಯಥೆ, ನೋವು, ಸೋಲನ್ನು ಅನುಭವಿಸ್ತೀರಾ. ಅಂಥದ್ದೊಂದು ಸಂದರ್ಭ ಎದುರಾಗುತ್ತೆ. ಇದರ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ, ತಪ್ಪದೇ ನರಸಿಂಹ ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ, ಸ್ವಲ್ಪ ಚೇತರಿಕೆ ಇದೆ, ಸ್ವಲ್ಪ ಸಂದಿಗ್ಧಗಳಿದ್ದಾವೆ, ಆದರೆ ಅದನ್ನು ನಿಭಾಯಿಸೋ ಶಕ್ತಿ ಇದೆ ನಿಮಗೆ. ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪ ಬರ್ತದೆ, ವಿರೋಧಗಳು ಬರೋ ಸಾಧ್ಯತೆ ಇದೆ. ಮಕ್ಕಳಿಂದ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ. ಈ ದಿವಸ ಪರವಾಗಿಲ್ಲ, ಮಿಶ್ರ ರೀತಿಯ ಒಂದು ಫಲಗಳನ್ನು ಕಾಣ್ತೀರ. ಪ್ರಾರ್ಥನೆಗೆ ಲಕ್ಷ್ಮೀ ನಾರಾಯಣರ ಪ್ರಾರ್ಥನೆ, ಲಕ್ಷ್ಮೀ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಇದೆ, ಸಹಕಾರ ಸಿಗುತ್ತೆ. ಈ ದಿವಸ ನಿಮ್ಮ ಬಂಧು ಮಿತ್ರರ ಸಹಾಯ ತುಂಬ ಚೆನ್ನಾಗಿರ್ತದೆ. ಗೃಹ ನಿವೇಶನ ಅಂಥ ಕೆಲಸಗಳಲ್ಲಿ ಸುಲಭವಾದ ಒಂದು ಫಲಗಳು ಕಾಣಲಿಕ್ಕೆ ಅವಕಾಶ ಇದೆ. ಬುದ್ಧಿಬಲ ಚೆನ್ನಾಗಿದೆ, ಅನುಕೂಲ ಹೆಚ್ಚಾಗಿದೆ. ಸ್ವಲ್ಪ ಸಾಲಬಾಧೆ ಇದೆ. ಋಣಮೋಚನ ನರಸಿಂಹ ಪ್ರಾರ್ಥನೆ, ಇದು ಸಾಲವನ್ನು ಬಿಡಿಸುತ್ತೆ, ಋಣ ಬಿಡಿಸುತ್ತೆ. ಕುಂಭರಾಶಿಯವರಿಗೆ ಈ ದಿವಸ ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ. ಈ ದಿವಸದ ಜೊತೆಗೆ ವೃತ್ತಿಯಲ್ಲೂ ಕೂಡ ನಿಮಗೆ ಸಾಧನೆ, ಸಾಹಸದ ಕೆಲಸಗಳಲ್ಲಿ ಸಾಧನೆ ಕಾಣಲಿಕ್ಕೆ ಅವಕಾಶ ಖಂಡಿತ ಇದೆ. ಆದರೆ ಉದರ ಬಾಧೆ ಸೂಚಿಸ್ತಾ ಇದೆ, ಹೊಟ್ಟೆ ಸಂಬಂಧಿ ತೊಂದರೆಗಳು ಉಂಟಾಗುತ್ತೆ. ಮಕ್ಕಳಲ್ಲೂ ಅಷ್ಟೇ, ಮಕ್ಕಳಿಂದಾಗಿ ಸ್ವಲ್ಪ ಮನಸ್ತಾಪ ಬರತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಮುಖ್ಯವಾಗಿ ಆಲೋಚನಾ ಶಕ್ತಿ ಕಳ್ಕೊಳ್ತೀರ. ಜೊತೆಗೆ ಸ್ತ್ರೀಯರಿಗೆ ಅಲ್ಲಿ ಅಷ್ಟಮದಲ್ಲಿರ್ತಕ್ಕಂಥ ಕಾರಣದಿಂದಾಗಿ ಒಂದು ತುಂಬ ದೊಡ್ಡ ಮಟ್ಟದ ನಷ್ಟವನ್ನು ಪಡುವ ಸಾಧ್ಯತೆ ಇದೆ, ಕಳ್ಕೊಳ್ಳೋ ಸಾಧ್ಯತೆ. ಹೀಗಾಗಿ ಸ್ವಲ್ಪ ಹುಷಾರು, ಹಣಕಾಸಿನ ವಿಚಾರದಲ್ಲಿ ಹುಷಾರಾಗಿರಿ. ಈ ದಿವಸ ಪ್ರಾರ್ಥನೆಗೆ ನೋಡಿ, ಅಮ್ಮನವರ ಸನ್ನಿಧಾನಕ್ಕೆ ಹಾಲು ಜೊತೆಗೆ ಹುರುಳಿ ಈ ಧಾನ್ಯ ದಾನ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಸಂಗಾತಿಯಲ್ಲಿ ಸ್ವಲ್ಪ ಅಸಮಾಧಾನ ಇರ್ತದೆ. ವೃತ್ತಿಯಲ್ಲಿ ಸ್ವಲ್ಪ ವಿಶೇಷ ಅನುಕೂಲ ಸಿಗುತ್ತೆ. ದೈವ ಸಹಾಯ ಚೆನ್ನಾಗಿದೆ, ಹಣಕಾಸಿನ ಸಹಾಯ ಚೆನ್ನಾಗಿರ್ತದೆ. ಕುಟುಂಬದಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲಿ ಮಾತ್ರ ತೊಂದರೆ ಇದೆ, ಸ್ವಲ್ಪ ಹುಷಾರು. ಈ ದಿವಸ ಗ್ರಾಮದೇವತಾ ದರ್ಶನ ಮಾಡಿ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ವೀರಾಯ ನಮಃ ಇದನ್ನು ಹೇಳ್ಕೊಳ್ಳಿ, ಸ್ವಲ್ಪ ಭಯ ನಿವಾರಣೆಯಾಗಿ ಬಲ ಬರ್ತದೆ.
ಶಾಸ್ತ್ರಿಗಳೇ, ಈ ದಿನದ ಸಂಚಿಕೆಯಲ್ಲಿ ಭಯ ನಿವಾರಣೆಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಹಾಗೆ ಪಂಚಾಂಗದ ವಿಶೇಷತೆ, 12 ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.